ನಡುಗಿರಿ ಶಕ್ತಿ ದೇವತೆ ಜಾನಕಲ್ ಕರಿಯಮ್ಮ ದೇವಿಯವರ ರಥೋತ್ಸವ ಸಂಪನ್ನ ಶಿರಾ ತಾಲೂಕು ಬುಕ್ಕಾಪಟ್ಟಣ ಒಬ್ಬಳಿಯ ನಡುಗಿರಿ ಶಕ್ತಿ ದೇವತೆ ಜಾನಕಲ್ ಕರಿಯಮ್ಮ ದೇವಿಯವರ ಜಾತ್ರಾಮೋತ್ಸವ ಪ್ರಯುಕ್ತ ರಥೋತ್ಸವ ಕಾರ್ಯಕ್ರಮ ಗುರುವಾರ ಸಂಪನ್ನಗೊಂಡಿತ್ತು ಬುಕ್ಕಾಪಟ್ಟಣ ದೊಡ್ಡಗೆರೆಯ ಮಧ್ಯಭಾಗದಲ್ಲಿ ನೆಲೆಸಿರುವ ಜಾನಕಲ್ ಕರಿಯಮ್ಮ ದೇವಿಯವರ ಜಾತ್ರಾ ಮೋತ್ಸವ ಮಂಗಳವಾರ ಗಂಗಾ ಪೂಜೆ ಧ್ವಜಾರೋಹಣ ಹಾಗೂ ಸಂಜೆ ಶ್ರೀದೇವಿ ಮಹಾತ್ಮೆ ಅಥವಾ ರಕ್ತ ಬೀಜಾಸುರನ ವಧೆ ಎಂಬ ಸುಂದರ ಪೌರಾಣಿಕ ಭಕ್ತಿ ಪ್ರದಾನ ನಾಟಕ ನೆರವೇರಿತು ಮರುದಿನ ಬುಧವಾರ ಆರತಿ ಮತ್ತು ಬೆಳ್ಳಿ ಪಲ್ಲಕ್ಕಿ ಉತ್ಸವಗಳು ವಿಜೃಂಭಣೆಯಿಂದ ಆಚರಿಸಲಾಯಿತು ಗುರುವಾರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ದೇವಿಯವರ ರಥೋತ್ಸವ ಕಾರ್ಯಕ್ರಮ ಲಕ್ಷಾಂತರ ಭಕ್ತಾದಿಗಳ ಸಮ್ಮುಖದಲ್ಲಿ ಭಕ್ತಿಪೂರ್ವಕವಾಗಿ ನೆರವೇರಿತು ರಥೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಭದ್ರಕಾಳಿ ಸಮೇತ ಲಿಂಗದ ವೀರದ ಕುಣಿತ ಅಗೋರಿ ಕುಣಿತ ಸೋಮನ ಕುಣಿತ ನಂದಿ ಧ್ವಜ ಕುಣಿತ ಚಿಟ್ಟಿಮೆ ಮಹಿಳಾ ಹಾಗೂ ಇನ್ನಿತರ ಕಲಾತಂಡಗಳ ಮುಖಾಂತರ ದೇವಿಯವರ ಉತ್ಸವ ಮೂರ್ತಿಯನ್ನ ಮೆರವಣಿಗೆಯಲ್ಲಿ ಕರೆತಂದು ರಥೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು ಶುಕ್ರವಾರ ಮಧ್ಯಾಹ್ನ ಓಕಳಿ ಮತ್ತು ಉಯ್ಯಾಲೆ ಸೇವೆಗಳು ನೆರವೇರಿಸಿದ ನಂತರ ಹಾಗೂ ಸಂಜೆ ಮುತ್ತಿನ ಪಲ್ಲಕ್ಕಿ ಉತ್ಸವ ಮತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಹೊಸಳ್ಳಿ ಸಾಳಾಪುರ ಮಾದೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮ ಗ್ರಾಮದೇವತೆಯಾಗಿರುವ ಕರಿಯಮ್ಮ ದೇವಿಯ ಜಾತ್ರೆ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿಸಿದರು ನೆರೆ ಆಂಧ್ರಪ್ರದೇಶ ಸೇರಿದಂತೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಲಕ್ಷಾಂತರ ಭಕ್ತರು ಭಕ್ತಿಪೂರ್ವಕವಾಗಿ ದೇವಿಗೆ ಹಣ್ಣುಕಾಯಿಗಳನ್ನು ಸಮರ್ಪಿಸಿ ಕೃತಾರ್ಥರಾದರು ಜಾನಕಲ್ ಗ್ರಾಮದ ಭರತ್ಗೌಡ ಗಂಗಣ್ಣಗೌಡ ಪಟೇಲ್ ರಂಗನಾಥಪ್ಪ ಶ್ರೀ ಆರ್ ಹೊಸಳ್ಳಿ ಗೌಡರು ಶ್ರೀ ನೀಲಕಂಠ ಗೌಡರು ಸೇರಿದಂತೆ ಪಟೇಲರು ಸುತ್ತಮುತ್ತ ಹಳ್ಳಿಗಳ ಗೌಡರು ಹನ್ನೆರಡು ಮಂದಿ ಕಾಯ್ಫಾಡದವರು ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಸದಸ್ಯರು ಲಕ್ಷಾಂತರ ಭಕ್ತಾದಿಗಳು ಹಾಜರಿದ್ದರು